ಏನು ಪರವಾಗಿಲ್ಲ, ನಾವು ವಿಡಿಯೋ ಮಾಡ್ತೀವಿ ಅಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ. ಫಂಕ್ಷನ್ ಬರುವಷ್ಟರಲ್ಲಿ ಆಲ್ರೆಡಿ ನಮ್ಮ ಊರವರೆಲ್ಲ ಬಂದು ಹೊಟ್ಟೆ ಹೋಯ್ತವೆ. ಎಲ್ಲ ಎಷ್ಟೊತ್ತು ಬಂದಿದ್ರಿ? ಆ? ಆಲೂಗಡ್ಡ ನೀನು ಹೋಯ್ತಿದ್ಯಾ? ಇರಲ್ಲ, ನೀನು ಹೋಗೋದಿಲ್ವಾ? ಅವ್ರ ಹಸ್ಬೆಂಡು, ನಮ್ಮ ಹಸ್ಬೆಂಡು, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ.
ಕಾಯ್ತಾ ಇದ್ದಾರೆ. ಬರೀ ನಿಮ್ದು ಇದೇ ಆಯ್ತು ಅಂತ ಬೈತಾರೆ.
ಕೊಡಿ ನನಗೆ ಅಂತ ಅಂಗಡಿ ಬಂದಿತ್ತು.
ಇದು ಈ ತರನೇ ಅಂತ.
ಮುಂದಕ್ಕೆ ತಕೊಂಡ್ರೆ ಸರ್ಗೋಸ್ಕರ.
ಇಲ್ಲಿ ನೋಡಿ, ಯೂಟ್ಯೂಬರ್ ಇಬ್ರು ಯೂಟ್ಯೂಬರ್ ಕೂತವ್ರಿ ಇಲ್ಲಿ.
ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತು ನಾನು ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಬಸವ ಜಯಂತಿ, ಅಕ್ಷಯ ತೃತೀಯ. ಹ್ಞೂ ಸರಿ, ಅಕ್ಷಯ ತೃತೀಯ. ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಆಲ್ರೆಡಿ ಪೂಜೆ ಕೂಡ ಮುಗಿಸಿ ಹೊರಗಡೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ಇವತ್ತು ಒಂದು ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೊರಟಿದ್ದೀವಿ. ನಮ್ಮ ಅಣ್ಣನ ಮಗಳು ಮನೆ ಗೃಹ ಪ್ರವೇಶ ಇದೆ, ಇಲ್ಲೇ ಅಂದುವೆ ನಮ್ಮ ಏರಿಯಾದಲ್ಲೇ ಕಟ್ಟಿರೋದು. ಅವಳನ್ನ ಬಂದು ಅಲ್ಲೇ ಅಮ್ಮನ ಮನೆ ಸೈಡಲ್ಲೇ ಊರಿಗೆ ಮದುವೆ ಮಾಡಿರೋದು. ಬಟ್ ಅವರು ಅವ್ರ ಹಸ್ಬೆಂಡ್ ಇಲ್ಲಿ ಡ್ಯೂಟಿಗೆ ಹೋಗ್ತಾರೆ, ಹಂಗಾಗಿ ಇಲ್ಲಿ ಸೈಟ್ನ ತಗೊಂಡು ಈಗ ಮನೆನ ಕಟ್ಟಿದ್ದಾರೆ. ಅದ್ರದ್ದು ಇವತ್ತು ಅಂದರೆ ಬಸವ ಜಯಂತಿ ದಿನ ಗೃಹ ಪ್ರವೇಶನ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೊರಟಿದ್ದೀವಿ. ಅಮ್ಮ ಅಪ್ಪನೂ ಕೂಡ ಬಂದರು. ಬಂದು ಅವರು ಬೇಗ ಹೋಗ್ಬೇಕಲ್ಲ, ಹಂಗಾಗಿ ಅವರು ನಾವು ಹೋಗಿರ್ತೀವಿ ಬನ್ನಿ ಅಂತ ಹೇಳಿದ್ರು. ತಂಗಿ ಅಕ್ಕ ಎಲ್ಲರೂ ಕೂಡ ರೆಡಿ ಇದ್ದಾರಂತೆ. ಅವರೂ ಕೂಡ ಕಾಲ್ನ ಮಾಡಿದರು. ನಾವು ಇವಾಗ ಹೊರಡ್ಬೇಕಷ್ಟೇ. ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಸ್ನಾನ ಮುಗಿಸ್ಕೊಂಡು ರೆಡಿ ಆದ ತಕ್ಷಣ ನಾವು ಕೂಡ ಟಕ ಟಕ್ ಅಂತ ಹೊರಡೋದಷ್ಟೇ. ಸೊ ಇವತ್ತೆಲ್ಲ ಅಕ್ಷಯ ತೃತೀಯದ ದಿನ ಇವತ್ತು ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೀನಿ. ಅದನ್ನು ನೋಡೋದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನನ್ನ ಚಾನಲನ್ನು subscribe ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ವಿಡಿಯೋನ ನೀವೇ ಮೊದಲನೆಯದಾಗಿ ನೋಡ್ಬೋದು. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಹೆಂಗಿರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ.
ಹಾಗೆ ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಒಂದು ಜ್ಯುವೆಲರಿ ಶಾಪ್ನಲ್ಲಿ ಇದ್ದೀನಿ. ಹೌದು, ಅಕ್ಷಯ ತೃತೀಯದ ದಿನ ಏನಾದರೂ ಗೋಲ್ಡ್ನ ತೊಗೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೆ. ಆಲ್ರೆಡಿ ನಾನು ರಾತ್ರಿನೇ ಬಂದು ಏನು ಬೇಕು ಅಂತ ಹೇಳಿ ರೆಡಿನ ಮಾಡಿಸಿ ಇಟ್ಟು ಹೋಗಿದ್ದೆ. ಅದನ್ನು ನಾನು ಫಂಕ್ಷನಿಗೆ ಹೋಗುವಷ್ಟರಲ್ಲಿ ಅಂಗಡಿಗೆ ಹೋಗಿ ಅದನ್ನು ಈಸ್ಕೊಂಡು ಬಂದು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಪೂಜೆನ ಮಾಡ್ತಾಯಿದ್ದೆ. ನಾನು ಏನನ್ನ ತೊಗೊಂಡಿದ್ದೀನಿ, ಅದು ಡಿಸೈನ್ ಎಲ್ಲ ಹೆಂಗಿದೆ ಅಂತ ಹೇಳಿ ನನ್ನ ಹಿಂದಿನ ವೀಡಿಯೋದಲ್ಲಿ ಪೂರ್ತಿ ಅಪ್ಡೇಟನ್ನು ಕೊಟ್ಟಿದ್ದೀನಿ. ಆ ಲಾಸ್ಟ್ ವೀಡಿಯೋನ ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಆ ವಿಡಿಯೋನ ನೋಡಿಕೊಂಡು ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಫಂಕ್ಷನ್ಗೆ ಟೈಮ್ ಆಗಿದೆ, ಫಂಕ್ಷನ್ಗೆ ಹೋಗೋಣ.
ಸೊ ನೋಡಿ, ನನ್ನ ಬೆಸ್ಟಿ. ನಾನು ಆಲ್ರೆಡಿ ಒಂದು ಸಾರಿ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ.
ತೋರಿಸಿದ್ದೆ.
ನಾನು ತೋರಿಸಿ ಅವಳ ಅಕೌಂಟನ್ನು ಕೂಡ ಮೆನ್ಷನ್ ಮಾಡಿದ್ದೆ. ಸೊ ಇವಳು ಕೂಡ ಇವಾಗ ಫಂಕ್ಷನಿಗೆ ಬಂದಿದ್ದಾಳೆ. ಇವರಿರೋದು ಬಂದು ಕುಂಬಾರಕೊಪ್ಪಲಲ್ಲಿ. ಇವರಿಗೂ ಕೂಡ ನಮ್ಮ ಸ್ವಂತ ದೊಡ್ಡಪ್ಪನ ಮಗಳೇನೆ ಇವಳು. ಹಂಗಾಗಿ ಇವಳು ಕೂಡ ಅಣ್ಣನ ಮನೆ ಗೃಹ ಪ್ರವೇಶ, ಅಣ್ಣನ ಮಗಳು ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದಾಳೆ. ಸೊ ಇವಾಗ ಹೊರಡ್ಬೇಕಷ್ಟೇನೆ ಹೊರಗಡೆ. ಅವ್ರ ಹಸ್ಬೆಂಡು, ನಮ್ಮ ಹಸ್ಬೆಂಡು, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ.
ಕಾಯ್ತಾ ಇದ್ದಾರೆ. ಬರೀ ನಿಮ್ದು ಇದೇ ಆಯ್ತು ಅಂತ ಬೈತಾರೆ. ಈಗ ಹೋಗ್ತೀವಿ.
ಸೊ ನಾವಿವಾಗ ಫಂಕ್ಷನಿಗೆ ಟೈಮ್ ಆಯಿತು, ಫಂಕ್ಷನಿಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ, ಮಿಸ್ ಮಾಡದೆ ನೋಡಿ ಆಯ್ತಾ?
ಓಕೆ.
ನೋಡಿ, ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ ನಮಗೋಸ್ಕರನೇ. ನಾವು ವ್ಲಾಗ್ನ ಮಾಡ್ಕೊಂಡು ನಿಂತಿದ್ವಿ ಒಳಗಡೆ. ಏನು ಪರವಾಗಿಲ್ಲ, ನಾವು ವಿಡಿಯೋ ಮಾಡ್ತೀವಿ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ. ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ಹಸ್ಬೆಂಡ್ಗಳು ಸಿಕ್ಕಿದ್ದಾರೆ. ಇವಾಗ ಹೊರಡೋದಷ್ಟೇ. ಫಂಕ್ಷನ್ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಮೊಗ್ಗು ಒಂಚೂರು
ಫಂಕ್ಷನಿಗೆ ಬರುವಷ್ಟರಲ್ಲಿ ಆಲ್ರೆಡಿ ನಮ್ಮ ಊರವರೆಲ್ಲ ಬಂದು ಹೊಟ್ಟೆ ಹೋಯ್ತವ್ರೆ.
ಅಮ್ಮ, ಜಾಗ ಹಿಡ್ಕೋಬೇಕು, ಹೋಯ್ತಿದ್ದೀನಿ. ಓಲ.
ಎಲ್ಲ ಎಷ್ಟೊತ್ತಲ್ಲಿ ಬಂದಿದ್ರಿ? ಆ ಆಲಿ ಹೊರಟ್ರಾ? ನೀನು ಹೋಯ್ತಾ ಇದೀಯಾ? ಇರಲ್ವಾ ನೀನು?
ಅವ್ರ ಹುಷಾರಿಲ್ಲ.
ಅವ್ವ ಬಂದಿಲ್ವಾ?
ಅದೇ ಇವಾಗ ಬಂದ್ರ.
ಹಾಗೆ ನೀವೆಲ್ಲ ನೋಡಿದ್ರಲ್ಲ, ಅಮ್ಮನ ಮನೆಯಿಂದ ಎಲ್ಲರೂ ಫಂಕ್ಷನಿಗೆ ಬಂದಿದ್ದರು. ಎಲ್ಲರೂ ಹಂಗೇನೆ ನಮ್ಮ ಮಕ್ಳುಗಳ್ದು ಯಾರ್ದಾದ್ರೂ ಮದುವೆ ಆಗುತ್ತೆ ಅಂತ ಅಂದರೆ ಅಮ್ಮನ ಮನೆಯಲ್ಲಂತೂ ಊರಲ್ಲಿ ಎಲ್ರಿಗೂ ಹೇಳಿ ಹೇಳಿರ್ತೀವಲ್ವ. ಅವರೆಲ್ಲರೂ ಏನು ಮಾಡ್ತಾರೆ ಅಂತ ಅಂದರೆ ಒಬ್ಬೊಬ್ರಾಗಿ ಬರಲ್ಲ, ಎಲ್ಲರೂ ಮಾತಾಡಿಕೊಂಡು ಆಟೋ ವ್ಯಾನು ಏನಾದರೂ ಮಾಡಿಕೊಂಡು ಒಟ್ಟಿಗೆ ಬಂದುಬಿಡ್ತಾರೆ. ನಾವೇನೋ ಅಷ್ಟೇನು ಲೇಟಾಗಿ ಹೋಗಲಿಲ್ಲ, 1:30 ಅಷ್ಟರಲ್ಲೆಲ್ಲ ಹೋಗಿದ್ವಿ ಫಂಕ್ಷನಿಗೆ. ಆದರೂ ಕೂಡ ಊರವರೆಲ್ಲರೂ ಪೂಜೆಗೆ ಬೇಗನೆ ಬಂದಿದ್ದರು. ಪೂಜೆಗೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬರುವಷ್ಟರಲ್ಲಿ ಅವರೆಲ್ಲರೂ ಕೂಡ ಆಲ್ರೆಡಿ ಹೊರಟ್ಬಿಟ್ಟಿದ್ರು. ಸೊ ನಾವು ಬಂದ್ವಿ, ಬಂದು ಪೂಜೆ ಎಲ್ಲ ಮುಗಿಸಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ದೇವ್ರ ಹತ್ರ ಆಶೀರ್ವಾದ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಹೊರಗಡೆನೂ ಕೂಡ ಇನ್ನೂ ಬರೋ ಗೆಸ್ಟ್ಗಳೆಲ್ಲ ಬರ್ತಾಯಿದ್ರು. ಮತ್ತು ನಾವಂತೂ ಹೆಣ್ಮಕ್ಳುಗಳೆಲ್ಲ ಸ್ವಲ್ಪ ಲೇಟಾಗೇ ಬಂದಿದ್ದು. ಎಲ್ಲರೂ ನಿಧಾನಕ್ಕೆ ಬಂದು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ, ನಿಧಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಊಟದ ಅಲ್ಲಿಗೆ ಬಂದ್ವಿ. ಊಟ ಮಾಡ್ಕೊಳ್ಳೋಣ ಫಸ್ಟು ಅಂತ.
ಉಂಗ್ರಕ್ಕೆ ಹಿಡ್ಕೊಂಡು ನಿಂತಿದ್ದ, ಉಂಗುರ ತಕೊಡಿ ನನಗೆ ಅಂತ ಅಂಗಡಿಗೆ ಬಂದ್ಬಿಟ್ಟು. ಯಾರಿಗೆ?
ಇವನ್ಗೆ ಇದು ಈ ತರನೇ ಅಂತ ಡಿಸೈನ್ ಹೋದ್ರೆ ಇನ್ನ ತಪ್ಪ ಅಂತಲ್ಲ.
ಹೌದಾ? ನಂಗೆ ಗೊತ್ತಿಲ್ಲಪ್ಪ. ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಕಾಯ್ಕೊಂಡು ಕೂತಿದ್ದೀವಿ. ಇನ್ನೊಂದು ಸ್ವಲ್ಪ ಶೀಟ್ ಹಾಕಿಸ್ಕೊಂಡ್ವಿ.
ಒಂಚೂರು ಸೈಡ್ಗೆ ಹೋಗಿ ಆಂಟಿ.
ಅವ್ರನ್ನ ಸೈಡ್ ಹೋಗಿ ಸೈಡ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೂತ್ಕೊಂಡು ಊಟ ಮಾಡ್ಬಿಟ್ಟು ಹೆಂಗ್ ಮಾತಾಡ್ತವ್ರೆ ಇಲ್ಲಿ. ಪುಸಿ ಕ್ಯಾಟ್.
ಮುಂದಕ್ಕೆ ತಕೋದ್ರೆ ಸರ್ಗೋಸ್ಕರ.
ಇಲ್ಲಿ ನೋಡಿ, ಯೂಟ್ಯೂಬರ್ ಇಬ್ರು ಯೂಟ್ಯೂಬರ್ ಕೂತವ್ರೆ ಇಲ್ಲಿ.
ಇಬ್ರು ಅಕೌಂಟ್ನು ಫಾಲೋ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅಂದ್ಬಿಡು ಅಲ್ವಾ?
ಬನ್ನಿ ಬನ್ನಿ. ಲಾ ಲಾ. ಇಲ್ಲಿ ಅಲ್ಲೊಬ್ರು ಇಲ್ಲೊಬ್ರು. ಓ ಮಾಡಿ ಬಾಯ್ ಬಾಯ್.
ನೋಡ್ದವ್ರಿಗೆ ತಲೆ ಕೆಟ್ಟ.
ನೋಡೋರ್ಗೆ ತಲೆ ಕೆಡುತ್ತೆ.
ಅರ್ಧಂಬರ್ಧ ಡಿಪ್ ಹಾಕಂತ ನೀನು ವಿಡಿಯೋ ಮಾಡ್ತಾ ಇದೀಯ.
ಶಿಲ್ಪಮ್ಮ ಬಂದಿಲ್ಲ. ಇಲ್ಲ.
ಎಲ್ಲ ಫಂಕ್ಷನ್ ಅಲ್ಲಿ ಊಟ ಮುಗಿಸ್ಕೊಂಡು ಅಕ್ಕವ್ರ ಮನೆಗೆ ಬಂದ್ವಿ.
ಅದು ಏನು ಮಿಸ್ ಮ್ಯಾಚ್ ಆಯ್ತು.
ಜ್ಯೂಸ್ ಕುಡಿತವ್ರೆ, ನೀರ್ ಕುಡಿತವ್ರೆ, ಮಾತಾಡ್ತಾ ನಿಂತವ್ರೆ. ಬೇಕಾ? ಯಾಕೆ? ಗೊತ್ತಿಲ್ಲಪ್ಪ. ಸಿಸ್ಟರ್ ಸೆಂಟಿಮೆಂಟ್ಸ್ ಪ್ರೋಗ್ರಾಮ್ ನಡೀತಾ ಇದೆ. ಹೊರಟ್ರು ಎಲ್ಲ. ಉಳ್ಕಳಿ ಅಂದ್ರು ಉಳ್ಕತಾ ಇಲ್ಲ ಯಾರೂ. ಅಕ್ಕ, ಅಕ್ಕ, ಕವರು ಇಲ್ಲೇ ಅದೇ, ಈ ಬ್ಯಾಗ್ ಕೊಡು.
ಹಾಗೆ ಅಕ್ಕಂದರು, ಭಾವಂದರು, ದೊಡ್ಡಮ್ಮ, ಮಗಳು ಎಲ್ಲರೂ ಕೂಡ ಹೊರಟ್ರು. ಉಳ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಬರ್ತೀವಿ, ಕೆಲಸ ಐತೆ ಅಂತ ಹೇಳಿ ಹೊರಟೋದ್ರು. ಅವ್ರು ಹೋದ್ಮೇಲೆ ಅಮ್ಮ ಅಪ್ಪನೂ ಕೂಡ ನಾಳೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕು, ಹೊರಡ್ತೀವಿ ಅಂತ ಹೊರಗಡೆನೆ ಕೂತಿದ್ರು. ಸೊ ಇನ್ನೇನು ಅವ್ರು ಹೋದ್ಮೇಲೆ ನಾವು ಹೋದ್ರಾಯ್ತು ಅಂತ ಹೇಳಿ ನಾನು ನನ್ನ ತಂಗಿನೂ ಕೂಡ ಎಲ್ಲರೂ ಇಲ್ಲೇ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಿದ್ದೀವಿ.
ಓಕೆ ಫ್ಯಾಮ್, ಇವಾಗ ಅಪ್ಪ ಅಮ್ಮನೂ ಕೂಡ ಹೋದರು, ಮತ್ತು ತಂಗಿನೂ ಕೂಡ ಅವ್ರ ಮನೆಗೆ ಹೋದ್ಲು. ಎಲ್ರೂ ಹೋದ್ಮೇಲೆ ನಾನು ಕೂಡ ನಮ್ಮ ಮನೆಗೆ ಬಂದು ಟೈಮ್ ಬಂದು 6 ಗಂಟೆ ಆಗೇ ಹೋಯ್ತು. ಹೆಂಗಾಯ್ತು ಬೆಳಗ್ಗೆಯಿಂದ ಸಂಜೆ ತನಕ ಅಂತ ಗೊತ್ತೇ ಆಗಲಿಲ್ಲ. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ ಅಂತ ಅಂದರೆ ಟೈಮ್ ಹೋಗೋದೇನೆ ನಿಜವಾಗ್ಲೂ ನಮ್ಗೆ ಗೊತ್ತಾಗಲ್ಲ. ಅಂಥದ್ರಲ್ಲಿ ಇಂಥ ಒಂದು ಫಂಕ್ಷನ್ಸ್ಗಳಲ್ಲಿ ನಾವೆಲ್ಲರೂ ಸಿಗ್ತೀವಿ, ರಿಲೇಷನ್ಸ್ ಎಲ್ಲ ಸಿಗ್ತಾರೆ, ಎಲ್ಲರ ಜೊತೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕಾಲನ ಕಳಿತೀವಿ ಅಂತ ಅಂದರೆ ಕೇಳೋದೇ ಬೇಡ. ಹೆಂಗೆ ಟೈಮ್ ಆಯಿತು, ಅಷ್ಟೊತ್ತಾಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಇವಾಗಷ್ಟೇ ಬಂದಿದ್ದೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ, ಶುಕ್ರವಾರ ಜೊತೆಗೆ ಅಕ್ಷಯ ತೃತೀಯ ಬೇರೆ ಇದೆ ಅಲ್ವಾ, ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಸ್ ಯೂಶಲ್ ನಾನು ಯಾವಾಗಲೂ ಹೋಗುವಂತು ನಮ್ಮನೆ ದೇವ್ರ ದೇವಸ್ಥಾನಕ್ಕೆ, ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗಬೇಕು. ಟೈಮ್ ಆಗಿದೆ, ಇವಾಗ ಹೋಗಿ ಫಸ್ಟು ಫ್ರೆಶ್ ಅಪ್ ಆಗಿ ಮನೇಲಿ ದೀಪ ಹಚ್ಚಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತೀನಿ. ಟೈಮ್ ಆಗಿದೆ, ಹೋಗಿದ್ದು ಬರೋಣ.
ಹಾಗೆ ನಾನು ಇವಾಗ ಡ್ರೆಸ್ ಚೇಂಜನ್ನು ಮಾಡಿ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಾನು ಆ ಫಂಕ್ಷನಿಗೆ ಹೋಗುವಷ್ಟರಲ್ಲೇ ನಿಮಗೆ ತೋರಿಸಿದ್ನಲ್ಲ, ಗೋಲ್ಡ್ ತೊಗೊಬಂದು ಪೂಜೆನ ಮಾಡಿದೆ ಅಂತ ಹೇಳಿ, ಅದನ್ನು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ನಲ್ಲ, ಹಂಗಾಗಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಿದ್ದೀನಲ್ಲ, ಸ್ವಲ್ಪ ಹೊತ್ತು ಕತ್ತಿಗೆ ಹಾಕ್ಕೊಂಡು ಹೋಗಿ ಪೂಜೆನ ಮುಗಿಸ್ಕೊಬರೋಣ ಅಂತ ಹೇಳಿ ಅದನ್ನು ಕೂಡ ದೇವ್ರಿಗೆಲ್ಲ ಮುಗಿಸಿ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳಿಕೊಂಡು ಕತ್ತಿಗೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಹಾಕ್ಕೊಂಡೆ. ಕಾಲುಂಗ್ರನೂ ಕೂಡ ಅಷ್ಟೇ, ಕಾಲುಂಗ್ರ ಕಳೆದೋಗಿತ್ತು ನಂದು. ಒಂದು ಕಾಲಿಂದನ್ನೇ ಎರಡು ಕಾಲಿಗೂ ಒಂದೊಂದು ಹಾಕ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕೋಬಿಡೋಣ, ಶುಕ್ರವಾರ ಸಂಜೆ ಟೈಮು ಒಳ್ಳೇದಲ್ವ ಅಂತ ಹೇಳಿ ಕಾಲುಂಗ್ರನೂ ಹಾಕ್ಕೊಂಡೆ.
ಓಕೆ ಫ್ಯಾಮ್, ಇವಾಗ ನಾವು ಪೂಜೆನೆಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಟೆ. ನೋಡಿದ್ರಿ ಅಲ್ವಾ, ನಾನು ಅಕ್ಷಯ ತೃತೀಯಕ್ಕೆ ಅಂತ ತಗೊಂಡಿರುವಂಥ ಚೋಕರ್ ಮತ್ತು ಕಾಲುಂಗ್ರ. ಬೆಳ್ಳಿ ಮತ್ತು ಚಿನ್ನ ಎರಡೂ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ನಾನು ಕತ್ತಿಗೆ ಒಂದು ಚೋಕರ್ ಮತ್ತು ಕಾಲುಂಗ್ರ, ಈಗ ರೀಸೆಂಟಾಗಿ ಮೊನ್ನೆ ಅಷ್ಟೇ ಬಲ್ಮೂರಿಗೆ ಹೋಗಿದ್ದು, ಅಲ್ಲಿ ಫಾಲ್ಸಲ್ಲಿ ಆಡಬೇಕಾದ್ರೆ ಒಂದು ಕಾಲಿಂದು ಕಾಲುಂಗ್ರ ಬಿದ್ದೋಗಿತ್ತು. ಹಂಗಾಗಿ ಹೆಂಗೋ ಅಕ್ಷಯ ತೃತೀಯಗೆ ತಗೊಂಡಂಗೆ ಆಗುತ್ತೆ ಅಂತ ಹೇಳಿ ಸುಮ್ಮನಿದ್ದೆ. ಹಾಗಾಗಿ ಅಕ್ಷಯ ತೃತೀಯಕ್ಕೆ ಕಾಲುಂಗ್ರ ಮತ್ತು ಚೋಕರ್ನ ತಗೊಂಡೆ. ಹೆಂಗೆ ಕಾಣಿಸ್ತೈತೆ, ಹೆಂಗೈತೆ, ಚೆನ್ನಾಗಿ ಕಾಣಿಸ್ತೈತಾ? ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈಗ ಮೊದಲು ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಟೈಮ್ ಆಗೇ ಹೋಯ್ತು. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮುಗಿಸ್ಕೊಬರ್ತೀನಿ. ಆದರೆ ಅಲ್ಲಿ ದೇವಸ್ಥಾನದಲ್ಲೂ ಕೂಡ ಸ್ವಲ್ಪ ವೀಡಿಯೋನ ಮಾಡ್ಕೋತೀನಿ. ಓಕೆ.
ಆಗ ದೇವಸ್ಥಾನದಿಂದ ಬಂದೆ ಮನೆಗೆ. ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನ ಕೂಡ ಚೆನ್ನಾಗಾಯಿತು. ಸೊ ಇನ್ನೇನಿಲ್ಲ, ಇವಾಗ ಸ್ವಲ್ಪ ಅಡುಗೆ ಮಾಡ್ಕೊಂಡು, ಸಾಂಬಾರು ಐತೆ, ಅನ್ನ ಮುದ್ದೆ ಮಾಡಿಕೊಂಡು ಊಟ ತಿಂದ್ಬಿಟ್ಟು ಮಲ್ಕೋಬೇಕಷ್ಟೇ. ಬೆಳಗ್ಗೆಯಿಂದ ಏನೆಲ್ಲ ಆಯಿತು, ಹೆಂಗೆಲ್ಲ ಇತ್ತು ಫಂಕ್ಷನ್ನು, ರಿಲೇಟಿವ್ಸು ಎಲ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಅಕ್ಕನ ಮನೆಗೆ ಹೋಗಿದ್ದು, ಅಲ್ಲೂ ಕೂಡ ಎಲ್ಲರೂ ಎಲ್ರ ಜೊತೆ ಮಾತಾಡ್ಕೊಂಡು ಗೀತಾಡ್ಕೊಂಡು ಸಂಜೆ ತನಕ ಟೈಮ್ ಸ್ಪೆಂಡ್ ಮಾಡಿ ಬಂದಿದ್ದು ಎಲ್ಲನೂ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ಮೆಂಟ್ ಆಗಿತ್ತು. ಸೊ ಅದ್ರ ಜೊತೆಗೆ ನನ್ನ ಬೆಸ್ಟಿನ ತುಂಬ ಅಂದರೆ ತುಂಬ ಲಾಂಗ್ ಟೈಮ್ ಆಗಿತ್ತು. ನಾವು ಅಷ್ಟೊತ್ತು ತನಕ ಟೈಮ್ ಸ್ಪೆಂಡ್ ಮಾಡಿ ಜೊತೆಗೇನೆ ಸಿಗ್ತಿದ್ವಿ. ಬಟ್ ಫಂಕ್ಷನ್ಸ್ಗಳಿಗೆ ಹೋದಾಗ ಬೇಗ ಬಂದು ಅಲ್ಲೇ ಆಯ್ ಬಾಯ್ ಅಂತ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು ಆ ಕಡೆ ಅವಳು, ಈ ಕಡೆ ನಾನು ಬಂದ್ಬಿಡೋದಾಯ್ತಿತ್ತು. ಬಟ್ ಇವತ್ತು ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅದು ತುಂಬ ಖುಷಿ ಆಯಿತು ಅಷ್ಟೇ, ಇನ್ನೇನಿಲ್ಲ. ನಿಮಗೆಲ್ರಿಗೂ ಇವತ್ತಿನ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನನ್ನ ಚಾನಲನ್ನು subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು subscribe ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಓಕೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರುವಂಥ ವಿಡಿಯೋಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಬಾಯ್ ಬಾಯ್.